ಹಾಯ್, ಹಲೋ, ಎಲ್ಲರಿಗೂ ನಮಸ್ತೆ. Welcome to Belaku K S Academy Kolar. ನಾನು ನಿಮ್ಮ ಬೆಳಕು ಹರೀಶ್. ನಾನು ಇವತ್ತು ಸಂವಿಧಾನದ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಳೆದ ಬಾರಿ ಯು ಪಿ ಎಸ್ ಸಿ ಅಂದರೆ ಮೊನ್ನೆ ಡಿಸೆಂಬರ್ ನಡೆದಂಥ ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಇ ಪಿ ಎಫ್ ಒ ಅಂತ ಏನು ಎಕ್ಸಾಮ್ ಆಗಿದೆ, ಇ ಪಿ ಎಫ್ ಒ, ಅದರಲ್ಲಿ ವಯಸ್ಸಿಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದರ ಜೊತೆ ನಮ್ಮ ಆ, ಕರ್ನಾಟಕ ರಾಜ್ಯ ಸರ್ಕಾರದ ಹಲವಾರು ಪರೀಕ್ಷೆಗಳಲ್ಲೂ ಸಹ ಒಂದು ವಯಸ್ಸಿನ ಆಧಾರದ ಮೇಲೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳೋದನ್ನು ನಾವು ನೋಡಿದ್ದೀವಿ. ಹಾಗಾಗಿ ಒಂದು ಅರ್ಹತಾ ವಯಸ್ಸಿನ ಮೇಲೆ ಯಾವ್ಯಾವ ಒಂದು ಪ್ರಶ್ನೆಗಳನ್ನು ಕೇಳಬಹುದು ಮತ್ತೆ ಒ- ಒಟ್ಟಾರಾಗಿ ಒಟ್ಟು ವಯಸ್ಸಿನ ಮೇಲೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ ಅನ್ನೋದನ್ನ ನಾನು ನಿಮ್ಮ ಮುಂದೆ ತೆಗೆದುಕೊಂಡ್ಬಂದಿದ್ದೇನೆ. ದಯವಿಟ್ಟು ವಿಡಿಯೋನ ಎಂಡ್ವರೆಗೂ ನೋಡಿ. ಇದೇ ಮೊದಲ ಬಾರಿಗೆ ನಾನು ಒಂದು ಚಾನಲ್ನ ನೋಡ್ತಿದ್ದಾರೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮೊದಲನೇ ಬಾರಿಗೆ ಮೂವತ್ತೈದು ವರ್ಷ ಅಂದ್ರೆ ಯಾವ ಒಂದು ಹುದ್ದೆಗಳಿಗೆ ಮೂವತ್ತ ಮೂವತ್ತ ಐದು ವರ್ಷ ವಯಸ್ಸು ಆಗಿರಬೇಕು ಅಥವಾ ಮೂವತ್ತೈದು ವರ್ಷಕ್ಕಿಂತಲೂ ಸಹ ಹೆಚ್ಚಿನ ವಯಸ್ಸಾಗಿರಬೇಕು ಅಂತಂದ್ರೆ, ಮೊದಲನೇ ಬಾರಿಗೆ ಭಾರತದ ರಾಷ್ಟ್ರಪತಿ ಅವರಿಗೆ, ಅಂದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರಿಗೆ ಮೂವತ್ತೈದು ವರ್ಷ ಆಗಿರಬೇಕು ಮತ್ತೆ ಅದಕ್ಕಿಂತ ಹೆಚ್ಚಿರಬೇಕು, ಮೂವತ್ತೈದಕ್ಕಿಂತ ಕಡಿಮೆ ಆಗಿರಬಾರದು ಅಂತ ಅರ್ಥ. ಎರಡನೇದು ಉಪರಾಷ್ಟ್ರಪತಿಯವರು, ಇವನ್ನ ರಾಜ್ಯಸಭೆಯ ಅಧ್ಯಕ್ಷರು ಅಂತ ಕರಿತೀವಿ, ಸಭಾಧ್ಯಕ್ಷರು ಅಂತ ಕರಿತೀವಿ, ಅವ್ರಿಗೂ ಸಹ ಮೂವತ್ತೈದು ವರ್ಷ ವಯಸ್ಸಾಗಿರಬೇಕು. ಇನ್ನು ಮೂರನೇದು ರಾಜ್ಯದ ರಾಜ್ಯಪಾಲರಿಗೆ. ಈ ಮೂರು ಹುದ್ದೆಗಳಿಗೆ ಅರ್ಹತೆಯನ್ನು ಪಡ್ಕೋಬೇಕು ಅಂದ್ರೆ ಅವರ ವಯಸ್ಸು ಎಷ್ಟಾಗಿರ್ಬೇಕಂದ್ರೆ ಕನಿಷ್ಠ ಪಕ್ಷ ಮೂವತ್ತೈದು ವರ್ಷ ಆಗಿರಬೇಕು, ಅದಕ್ಕಿಂತಲೂ ಸಹ ಕಡಿಮೆ ಇರಬಾರದು. ಅದು ವೆರಿ ವೆರಿ ಇಂಪಾರ್ಟೆಂಟ್ ಇದು. ಇನ್ನು ಎರಡನೇದು ಎರಡನೇದು ಮೂವತ್ತು ವರ್ಷ ವಯಸ್ಸು. ಯಾರಿಗೆ ಮೂವತ್ತು ವರ್ಷ ವಯಸ್ಸಾಗಿರಬೇಕು ಅಥವಾ ಅದಕ್ಕಿಂತ ಮೇಲ್ಪಟ್ಟಿರಬೇಕು ಅಂತಂದ್ರೆ, ಮೊದಲನೇ ಬಾರಿಗೆ ರಾಜ್ಯಸಭಾ ಸದಸ್ಯರಿಗೆ, ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಮೆಂಬರ್ಸ್ ಆಫ್ ರಾಜ್ಯಸಭಾ ಅಂತ, ಅವರಿಗೆ ಮೂವತ್ತು ವರ್ಷಕ್ಕಿಂತ ಮೇಲ್ಪಟ್ಟಿರಬೇಕು, ಅದಕ್ಕಿಂತ ಕಡಿಮೆ ಇರಬಾರದು ಅಂತ ಅರ್ಥ. ಎರಡನೇದು ವಿಧಾನ ಪರಿಷತ್ತಿನ ಸದಸ್ಯರು. ಇದನ್ನು ನಮ್ಮ ಪಿ ಸಿ ಪಿ ಎಸ್ ಐಗೆಲ್ಲೂ ಸಹ ಈ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಎಂ ಎಲ್ ಸಿ ಅಂತ ಕರಿತೀವಿ, ಅಂದ್ರೆ ಮೆಂಬರ್ಸ್ ಆಫ್ ಲೆಜಿಸ್ಲೇಟಿವ್ ಕೌನ್ಸಿಲ್. ಈ ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಕೌನ್ಸಿಲ್ ಆಗಬೇಕು ಅಂತಂದ್ರೆ, ಸದಸ್ಯರಾಗಬೇಕು ಅಂದ್ರೆ ಅವರಿಗೆ ಕನಿಷ್ಠ ಪಕ್ಷ ಮೂವತ್ತು ವರ್ಷ ಆಗಿರಬೇಕು ಅಥವಾ ಅದಕ್ಕಿಂತ ಮೇಲ್ಪಟ್ಟಿರಬೇಕು ಅಂತ ಅರ್ಥ. ಇನ್ನು ಇಪ್ಪತ್ತ ಐದು ವರ್ಷಗಳು ಅಂತಿದೆ. ಇಪ್ಪತ್ತೈದು ವರ್ಷ ಯಾರಿಗಾಗಿರ್ಬೇಕು ಅಥವಾ ಇಪ್ಪತ್ತೈದಕ್ಕಿಂತ ಮೇಲ್ಪಟ್ಟರೆ ಯಾರಿಗಿರ್ಬೇಕು ಅಂದ್ರೆ, ಲೋಕಸಭಾ ಸದಸ್ಯರಿಗೆ, ಮೆಂಬರ್ಸ್ ಆಫ್ ಲೋಕಸಭಾ ಆಗಬೇಕು ಅಂದ್ರೆ ಅವ್ರಿಗೆ ಇಪ್ಪತ್ತೈದು ವರ್ಷ ಆಗಿರಬೇಕು ಕನಿಷ್ಠ. ಇನ್ನು ನೆಕ್ಸ್ಟ್ ವಿಧಾನಸಭಾ ಸದಸ್ಯರಿಗಾಗಬೇಕಂದ್ರೆ ಕನಿಷ್ಠ ಇಪ್ಪತ್ತೈದು ವರ್ಷ ವಯಸ್ಸಾಗಿರಬೇಕು ಅಥವಾ ಇಪ್ಪತ್ತೈದಕ್ಕಿಂತ ಮೇಲ್ಪಟ್ಟಿರಬೇಕು. ಎಂ ಎಲ್ ಎ ಅಂದ್ರೆ ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ಅಂತ ಕರಿತೀವಿ. ಎಂ ಎಲ್ ಸಿ ಅಂದ್ರೆ ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಕೌನ್ಸಿಲ್ ಅಂತ ಕರಿತೀವಿ. ಎಂ ಎಲ್ ಸಿಗೆ ಮೂವತ್ತು ವರ್ಷ, ಎಂ ಎಲ್ ಎಗೆ ಇಪ್ಪತ್ತೈದು ವರ್ಷ. ಓಕೆ, ಇನ್ನು ಇಪ್ಪತ್ತ ಒಂದು ವರ್ಷ. ಇಪ್ಪತ್ತೊಂದು ವರ್ಷ ಯಾರಿಗೆ ಅರ್ಹತಾ ಒಂದು ವಯಸ್ಸಿದೆ ಅಂದ್ರೆ, ಪಂಚಾಯತಿ ಚುನಾವಣೆಗಳಲ್ಲಿ ಇನ್ನೇನು ಮುಂಬರುವಂತ ಏನು ಏಪ್ರಿಲ್ ಮೇನಲ್ಲಿ ಒಂದು ಚುನಾವಣೆಗಳು ನಡೆಯುತ್ತೆ, ಆ ಮುಂಬರುವಂತ ಚುನಾವಣೆಗಳ ಪಂಚಾಯತಿ ಚುನಾವಣೆಗಳಿಗೆ ಸ್ಪರ್ಧಿಸಬೇಕಾದ್ರೆ ಆ ವ್ಯಕ್ತಿಗೆ ಇಪ್ಪತ್ತೊಂದು ವರ್ಷ ವಯಸ್ಸಾಗಿರಬೇಕು ಅಥವಾ ಇಪ್ಪತ್ತೊಂದು ವರ್ಷಕ್ಕಿಂತ ಸಹ ಏನಾಗಿರಬೇಕು, ಮೇಲ್ಪಟ್ಟಿರಬೇಕು. ಈ ಇಪ್ಪತ್ತು ವರ್ ಇಪ್ಪತ್ತ ಒಂದು ವರ್ಷಕ್ಕಿಂತ ಕೆಳಗಡೆ ಇದ್ರೆ ಆ ಒಂದು ಅಭ್ಯರ್ಥಿಯನ್ನ ಅನರ್ಹಗೊಳಿಸಬಹುದು. ಅದನ್ನು ಜ್ಞಾಪಕ ಇಟ್ಕೊಂಡಿರಿ. ಓಕೆ, ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ ಮತ್ತೆ ಜಿಲ್ಲಾ ಪಂಚಾಯತಿ ಚುನಾವಣೆಗಳಲ್ಲಿ ಸ್ಪರ್ಧಿಸಬೇಕಾದ್ರೆ ಇಪ್ಪತ್ತೊಂದು ವರ್ಷ ವಯಸ್ಸಾಗಿರಬೇಕು ಅಂತ ಅರ್ಥ. ಇನ್ನು ನೆಕ್ಸ್ಟ್ ಮುಂಬೈ ವೆರಿ ಇಂಪಾರ್ಟೆಂಟ್ ಯಾವುದು ಅಂತಂದ್ರೆ ಹದಿನೆಂಟು ವರ್ಷ. ಇದು ನಮಗೆ ಮತದಾನದ ವಯಸ್ಸನ್ನ ತಿಳಿಸ್ಕೊಡುತ್ತೆ. ಅಂದ್ರೆ ಮತದಾನದ ವಯಸ್ಸು ಹದಿನೆಂಟು ವರ್ಷ ಇರಬೇಕು. ಹದಿನೆಂಟು ವರ್ಷಕ್ಕಿಂತ ಸಹ ಮೇಲ್ಪಟ್ರೆ, ಹದಿನೆಂಟು ವರ್ಷ ಆಗಿದ್ರೆ ಸಾಕು, ಮತದಾನಕ್ಕೆ ಅವಕಾಶವನ್ನು ಕೊಡ್ತಾರೆ. ಮೊದಲು ಇಪ್ಪತ್ತೊಂದು ವರ್ಷ ಮತ ಮತದಾನದ ವಯಸ್ಸಿತ್ತು. ಆದ್ರೆ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಅರವತ್ತ ಒಂದನೇ ತಿದ್ದುಪಡಿ ಮಾಡಿ, ಸಂವಿಧಾನಕ್ಕೆ ಅರವತ್ತ ಒಂದನೇ ತಿದ್ದುಪಡಿ ಮಾಡಿ ಮತದಾನದ ವಯಸ್ಸನ್ನ ಇಪ್ಪತ್ತ ಒಂದರಿಂದ ಅದನ್ನ ಹದಿನೆಂಟಕ್ಕೆ ಇಳಿಸಲಾಯಿತು. Very important. ಆದ್ರೆ ಪ್ರಸ್ತುತ ಈಗ ಮತದಾನದ ವಯಸ್ಸು ಹದಿನೆಂಟು ವರ್ಷ ಇದೆ. ಇನ್ನು ಎರಡನೇದು ಹದಿನೆಂಟು ಅಂತಕ್ಕಂಥದ್ದು ಎಲ್ಲಿ ನೋಡ್ತೀವಿ ಅಂದ್ರೆ ಪೋಕ್ಸೋ ಕಾಯ್ದೆ ಅಂತ ಬರುತ್ತೆ, protection of child from sexual offence ಅಂತ. ಇದು ಎರಡು ಸಾವಿರದ ಹನ್ನೆರಡರಲ್ಲಿ ಈ ಒಂದು ಕಾಯ್ದೆಯನ್ನ ಮಾಡ್ತಾರೆ. ಇದು ವೆರಿ ಇಂಪಾರ್ಟೆಂಟ್. ಇದು ಕಾಯ್ದೆ ಎರಡ್ ಸಾವಿರದ ಹನ್ನೆರಡು ಅನ್ನೋದನ್ನ ಜ್ಞಾಪಕ ಇಟ್ಕೊಳ್ಳಿ. ಈ ಒಂದು ಕಾಯ್ದೆಯ ಪ್ರಕಾರ ಏನ್ ತಿಳಿಸ್ಕೊಡ್ತಂದ್ರೆ ಮಗು ಅಂದ್ರೆ ಯಾರು, ಯಾರನ್ನ ನಾವು ಮಗು ಅಂತ ಕರೀಬಹುದು ಅನ್ನುವಂತ ಒಂದು ಅಂಶವನ್ನು ಉಲ್ಲೇಖ ಮಾಡಿದ್ದಾರೆ. ಒಟ್ಟಾರೆಗೆ ಈ ಒಂದು ಪೋಕ್ಸೋ ಕಾಯ್ದೆ ಅಂತಕ್ಕಂಥದ್ದು ಹದಿನೆಂಟು ವರ್ಷಕ್ಕಿಂತ ಕೆಳಪಟ್ಟಂತ ಯಾವುದೇ ಆ ಒಂದು ಮಗುವಿಗೆ ಅನ್ವಯ ಆಗುತ್ತೆ ಅನ್ನೋದನ್ನ ಜ್ಞಾಪಕ ಇಟ್ಕೊಂಡಿರಿ. ಇನ್ನ ಹದಿನಾಲ್ಕು ವರ್ಷಗಳು ಅಂತ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳಿದ್ದಾವೆ. ಆ ಸಂವಿಧಾನದಲ್ಲಿ ಮೂಲಭೂತ ಹಕ್ಕಿನ ಪ್ರಕಾರ ಅದು ವಿಧಿ ಇಪ್ಪತ್ತ ನಾಲ್ಕರ ಅನ್ವಯ, ವೆರಿ ಇಂಪಾರ್ಟೆಂಟ್ ಇದು ವಿಧಿ ಇಪ್ಪತ್ತ ನಾಲ್ಕರ ಅನ್ವಯ ಬಾಲ ಕಾರ್ಮಿಕರ ನಿಷೇಧದ ಬಗ್ಗೆ ತಿಳಿಸ್ಕೊಡುತ್ತೆ. ಹಾಗಾದ್ರೆ ಬಾಲ ಕಾರ್ಮಿಕರು ಅಂತಂದ್ರೆ ಯಾರು ಅಂದ್ರೆ ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ಮಕ್ಕಳನ್ನ ಬಾಲ ಕಾರ್ಮಿಕರು ಅಂತ ಕರಿತೀವಿ. ವೆರಿ ವೆರಿ ಇಂಪಾರ್ಟೆಂಟ್ ಇದು, ವೆರಿ ಇಂಪಾರ್ಟೆಂಟ್ ಇದು. ಹಾಗಾದ್ರೆ ಬಾಲ ಕಾರ್ಮಿಕ ನಿಷೇಧ ಕಾಯ್ದೆ ಜಾರಿಗೆ ಬಂದಿರೋದು ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ. ಇದು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಅಂಶ ಆಗಿರುತ್ತೆ. ಇನ್ನು ಆರರಿಂದ ಹದಿನಾಲ್ಕು ವರ್ಷ, ಆರರಿಂದ ಹದಿನಾಲ್ಕು ಅನ್ನುವಂಥ ಅಂಶ ನಮ್ಗೆ ಹದಿನಾಲ್ಕು ವರ್ಷ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸಂವಿಧಾನದ ಮೂಲಭೂತ ಹಕ್ಕಿನ ವಿಧಿ ಇಪ್ಪತ್ತ ಒಂದು ಎ, ನೋಟ್ this point, ಇಪ್ಪತ್ತೊಂದು ಎ ಪ್ರಕಾರ ಕ್ಯಾಪಿಟಲ್ ಅನ್ನು ಬರ್ತಿದ್ದು ನೋಡ್ಕೊಳ್ಳಿ. ಇದನ್ನು ಹೊಸದಾಗಿ ಸೇರ್ಪಡೆ ಮಾಡಿದ್ರೆ ಆ ಆರ್ಟಿಕಲ್ ಅನ್ನ ಕ್ಯಾಪಿಟಲ್ ಲೆಟರ್ ಅಲ್ಲಿ ಉಲ್ಲೇಖ ಮಾಡಿರ್ತಾರೆ. ಓಕೆ, ವಿಧಿ ಇಪ್ಪತ್ತೊಂದು ಕ್ಯಾಪಿಟಲ್ ಎ ಪ್ರಕಾರ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನ ಯಾವ ಏಜ್ ಅಂದ್ರೆ ಆರರಿಂದ ಹದಿನಾಲ್ಕು ವರ್ಷದ ಒಳಗಿನ ಎಲ್ಲಾ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಬಗ್ಗೆ ತಿಳಿಸುವಂತಹ ಒಂದು ಆ ವಿಧಿ ಯಾವುದು ಅಂದ್ರೆ ವಿಧಿ ಇಪ್ಪತ್ತೊಂದು ಎ ಆಗಿರುತ್ತೆ. ಇದನ್ನ ಸಂವಿಧಾನಕ್ಕೆ ಎಂಬತ್ತಾರನೇ ತಿದ್ದುಪಡಿ ಸಾವಿರದ ಒಂಬೈನೂರ ಎರಡು ಸಾವಿರದ ಎರಡರಲ್ಲಿ ಇದನ್ನ ಏನ್ ಮಾಡಲಾಯಿತು, ಸಂವಿಧಾನಕ್ಕೆ ಸೇರ್ಪಡೆ ಮಾಡಲಾಯಿತು. ವೆರಿ ಇಂಪಾರ್ಟೆಂಟ್ ಇದು. ಇನ್ನ ಇದೇ ತಿದ್ದುಪಡಿನಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಮೂಲಭೂತ ಕರ್ತವ್ಯ ಆಗಿರ್ತಕ್ಕಂಥ, ಅಂದ್ರೆ ಫಂಡಮೆಂಟಲ್ ರೈಟ್ ಆಗಿರ್ತಕ್ಕಂಥ, ಫಂಡಮೆಂಟಲ್ ಡ್ಯೂಟಿ ಆಗಿರುವಂತಹ ವಿಧಿ ಐವತ್ತ ಒಂದು ಎ, ಅದರಲ್ಲಿ ಏನು ಸಬ್ ಆರ್ಟಿಕಲ್ ಕೆ ಅಂತ ಐವತ್ತ ಒಂದು ಐವತ್ತೊಂದು ಆರ್ಟಿಕಲ್ ಎ ಇದೆ. ಅದನ್ನ ಮತ್ತೆ ಅದರಲ್ಲಿ ಸಬ್ ಆರ್ಟಿಕಲ್ ಕೆ ಪ್ರಕಾರ ಶಿಕ್ಷಣವನ್ನ ಕೊಡಿಸುವಂತದ್ದು ಅಂದ್ರೆ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸುವಂತದ್ದು ಪಾಲಕರ ಮತ್ತೆ ಪೋಷಕರ ಮೂಲಭೂತ ಕರ್ತವ್ಯವಾಗಿದೆ ಅಂತ ತಿಳಿಸ್ಕೊಡ್ತಾರೆ. ಇದು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅಥವಾ ಇದನ್ನೇ ಹನ್ನೊಂದನೇ ಮೂಲಭೂತ ಕರ್ತ ಮೂಲಭೂತ ಕರ್ತವ್ಯ ಅಂತಲೂ ಸಹ ನಾವು ಅದನ್ನ ಕರಿಬಹುದು. ಇನ್ನು ನೆಕ್ಸ್ಟ್ ಸೊನ್ನೆಯಿಂದ ಆರು ವರ್ಷ ಅಂದ್ರೆ ಝೀರೋ ಟು ಸಿಕ್ಸ್ ಇಯರ್ಸ್ ಅಂತ ಕರಿತೀವಿ. ಈ ಒಂದು ಸೊನ್ನೆಯಿಂದ ಆರು ವರ್ಷ ರಾಜ್ಯ ನೀತಿ ನಿರ್ದೇಶ ತತ್ವದ ಅನ್ವಯ ವಿಧಿ ನಲವತ್ತ ಐದರಂತೆ, ವೆರಿ ಇಂಪಾರ್ಟೆಂಟ್ ಇದು. ರಾಜ್ಯ ನಿರ್ದೇಶ ತತ್ವದ ಪ್ರಕಾರ ವಿಧಿ ನಲವತ್ತೈದರ ಅನ್ವಯ ಪೂರ್ವ ಪ್ರಾಥಮಿಕ ಶಿಕ್ಷಣದ ಬಗ್ಗೆ ಉಲ್ಲೇಖ ಮಾಡುತ್ತೆ. ಇದನ್ನೇ ಇ ಪಿ ಎಫ್ ನಲ್ಲಿ ಪ್ರಶ್ನೆ ಮಾಡಿದ್ರು. ಇ ಪಿ ಎಫ್ ಅನ್ನೋ ಎಕ್ಸಾಮ್ ಅಲ್ಲಿ ಇದರ ಬಗ್ಗೆ ಒಂದು ಉಲ್ಲೇಖ ಮಾಡಿದ್ರು. ಓಕೆ, ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಸೊನ್ನೆಯಿಂದ ಆರು ವರ್ಷ. ಇದು ಮೂಲಭೂತ ಹಕ್ಕಲ್ಲ, ಇದು ರಾಜ್ಯ ನೀತಿ ನಿರ್ದೇಶಕ ತತ್ವದಲ್ಲಿ ಉಲ್ಲೇಖ ಇರತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದು ಆ ವಯಸ್ಸಿನ ಅಂತರ ಆಗಿರುತ್ತೆ ಸೊನ್ನೆಯಿಂದ ಆರು ವರ್ಷ. ಓಕೆ, ಇದಿಷ್ಟು ಈ ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದು ವಯಸ್ಸಿನ ಬಗ್ಗೆ ಕೇಳುವಂತ ಒಂದು ಪ್ರಶ್ನೆಗಳಾಗಿರುತ್ತೆ. ಇಷ್ಟೊತ್ತು ನನ್ನ ಒಂದು ವಿಡಿಯೋ ನೋಡಿದಕ್ಕೆ ಎಲ್ಲರಿಗೂ ಧನ್ಯವಾದಗಳು.